ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ಸಾಂಬಾರ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು 5 ನಿಮಿಷದಲ್ಲೇ ಮಾಡ್ಕೋಬೋದು. ಯಾವುದೇ ರೀತಿ ಬೇಳೆ ಇಲ್ಲದೆ ನಾವು ಒಂದು ಒಳ್ಳೆ ಟೇಸ್ಟಿಯಾಗಿ ದಿಢೀರ್ ಮಾಡ್ತಕ್ಕಂಥ ಒಂದು ಸಾಂಬಾರನ್ನ ನೋಡೋಣ. ಈ ಸಾಂಬಾರು ನಮಗೆ ಇಡ್ಲಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ. ನಾವು ಪಡ್ಡು ಮಾಡಿಕೊಂಡಾಗ ಸಾಂಬಾರು ಬೇಕು ಅನ್ನೋರು ಇದನ್ನು ನೀವು 5 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ನೋಡೋಣ. ನೋಡಿ, ಇಲ್ಲಿ ಸಿಂಪಲ್ಲಾಗಿ ನಾನು ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ನಾನು ಈ ಕ್ವಾಂಟಿಟಿ 4 ಜನಕ್ಕೆ ಆಗೋಷ್ಟು ಆರಾಮಾಗಿ ಊಟ ಮಾಡ್ಬೋದು. ಈಗ ಇದನ್ನೆಲ್ಲ ನಾವು ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಸ್ಕೊಳ್ಳೋಣ. ಇಲ್ಲಾಂದರೆ ಕುಕ್ಕರ್ ಇದ್ದರೆ ಕುಕ್ಕರಲ್ಲಿ ಹಾಕಿ ಕುದಿಸ್ಕೋಬೋದು. ತುಂಬ ಮೆತ್ತಗೆ ಕುದಿಸ್ಕೋಬೇಕು ಆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿನ. ನಾವು ಎಷ್ಟು ಮೆತ್ತಗೆ ನಾವು ಕುದಿಸ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ನಮಗೆ, ಟೇಸ್ಟಿಯಾಗಿ ಬರುತ್ತೆ ನಮಗೆ ಸಾಂಬಾರು. ಇದ್ರ ಜೊತೆ ನಾನೀಗ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಈ ಜಾಗದಲ್ಲಿ ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ, ಸ್ವಲ್ಪ ಅರಿಶಿಣ, ಖಾರ ಹಾಕ್ಕೊಂಡ್ರೂ ಏನೂ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ನಾನು 2 ಸ್ಪೂನಷ್ಟು ಹಸಿ ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ನಾವು ಮಿರ್ಚಿ ಮಾಡ್ತೀವಲ್ಲ ಆ ಹಿಟ್ಟು. ಈಗ ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಈಗ ಇದನ್ನು ನಾನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಆ ಜಾರಲ್ಲೇ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಯಾಕಂದರೆ ನಾನು ಆ ಪಾತ್ರೆ ಖಾಲಿ ಮಾಡಿಬಿಟ್ಟು ಮತ್ತು ಅದರಲ್ಲೇ ನಾನು ಒಗ್ಗರಣೆ ಹಾಕ್ತೀನಿ. ನಾವು ಧನಿಯಾ ಕಾಳು, ಜೀರಿಗೆ ಕಾಳು ಹಾಕಿದ್ವಲ್ಲ, ಅದನ್ನು ಚೆನ್ನಾಗಿ ಫೈನಾಗಿ ಪೇಸ್ಟ್ ಆಗಬೇಕು. ಎಲ್ಲದನ್ನು ನುಣ್ಣಗೆ ರುಬ್ಕೋಬೇಕು, ನಾವು ಮಿಕ್ಸಿ ಮಾಡ್ಕೋಬೇಕು ಚೆನ್ನಾಗಿ. ತುಂಬಾ ಸಿಂಪಲ್ಲು, ನೀವು ಆರಾಮಾಗಿ ಮಾಡ್ಕೋಬೋದು. ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಚೆನ್ನಾಗಿ ಬಂದರೆ ನನಗೆ ಕಾಮೆಂಟ್ ಮಾಡಿ, ಮೆಸೇಜ್ ಮಾಡಿ. ಈಗ ನೋಡಿ, ನಾನು ಉಳಿದಿರ್ತಕ್ಕಂಥ ನೀರನ್ನು ಅದರಲ್ಲೇ ಹಾಕ್ತಾಯಿದ್ದೀನಿ. ಯಾಕಂದರೆ ಅದೇ ಪಾತ್ರೆಯಲ್ಲೇ ನಾನು ಒಗ್ಗರಣೆ ಹಾಕೋಣ ಅಂತ ಹಾಕಿದೆ. ಏನೂ ತೊಂದರೆ ಇಲ್ಲ, ನೀವು ಸಪ್ರೇಟ್ ಪಾತ್ರೆಯಲ್ಲೂ ನೀವು ಒಗ್ಗರಣೆ ಹಾಕ್ಕೋಬೋದು ಸಾಂಬಾರಿಗೆ. ತುಂಬ ಸಿಂಪಲ್ ಒಗ್ಗರಣೆ. ನಾನು ಈಗ ಎಣ್ಣೆ ಹಾಕ್ತಾಯಿದ್ದೀನಿ 1-2 ಸ್ಪೂನು. ಈ ಎಣ್ಣೆ ಕಾದ ತಕ್ಷಣವೇ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಈ ಸಾಂಬಾರಿಗೆ ಇಂಗುನ ಸ್ಕಿಪ್ ಮಾಡಬೇಡಿ, ಇಂಗು ಹಾಕಿ. ಯಾವುದೇ ಸಾಂಬಾರಿಗೆ ನಾವು ಇಂಗನ್ನು ಹಾಕೋದ್ರಿಂದ ಅದರದ್ದು ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ನಮಗೆ ಎಲ್ಲವುದು ಫ್ರೈ ಆದಮೇಲೆ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ, ಆ ರುಬ್ಬಿಟ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ನಾವು ಈಗ ಈ ಒಗ್ಗರಣೆಗೆ ಹಾಕಬೇಕು. ತುಂಬಾ ಸಿಂಪಲ್ಲು. ನೀವು ಇಲ್ಲ ಅಂತಂದರೆ ಈ ರುಬ್ಬಿಟ್ಕೊಂಡಿದ್ದದಕ್ಕೇ ಒಗ್ಗರಣೆನೂ ಹಾಕ್ಬೋದು ನೀವು ಲಾಸ್ಟ್ ಕೊನೆಯಲ್ಲಿ. ಅದು ನಿಮ್ಮ ಆಪ್ಷನ್ನು. ನೀವು ನಿಮ್ಗೆ ಯಾವ ಥರ ಟೇಸ್ಟ್ ನಿಮ್ಗೆ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಆ ಒಗ್ಗರಣೆಗೆ ಅಂದರೆ ಸಾಂಬಾರಿಗೆ ಬೇಕಾಗಿರ್ತಕ್ಕಂಥ ತಿಕ್ನೆಸ್ ಬರೋದ್ರ ಸಲುವಾಗಿ ನಾನು ಮತ್ತೆ ಒಂದು ಗ್ಲಾಸಷ್ಟು ನೀರು ಹಾಕಿದೆ. ಯಾಕಂದರೆ ನಮಗೆ ತುಂಬ ಸಾಂಬಾರು ತುಂಬ ತೆಳುವಾಗಬಾರ್ದು ಮತ್ತು ಅದು ದಪ್ಪನೂ ಆಗಬಾರ್ದು, ಮಂದನೂ ಆಗಬಾರ್ದು. ಹಾಗಾಗಿ ನನಗೆ ಅದಕ್ಕೆಷ್ಟು ನೀರು ಹಿಡಿಸುತ್ತೆ ಅಷ್ಟು ಹಾಕಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ನಿಮಗೆ ಮೆಣಸಿನ್ಕಾಯಿ ಖಾರ ಸಾಕಾಗಿಲ್ಲ ಅಂದರೆ ನೀವು ಸ್ವಲ್ಪ ಒಣ ಖಾರನೂ ಸೇರಿಸ್ಕೋಬೋದು. ನಾನೀಗ ತುಪ್ಪ ಮತ್ತು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಆಪ್ಷನ್ ನೀವು ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಇದು ನಮಗೆ ಚೆನ್ನಾಗಿ ಒಂದು ಕುದಿ ಬಂದಮೇಲೆ ನಾವು ಕಡಲೆ ಹಿಟ್ಟು ತೊಗೊಂಡಿದ್ವಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರು ಸೇರಿಸಿ ಗಂಟಿಲ್ಲದೆ ಕಲಿಸ್ಕೊಂಡಿದ್ದೀನಿ. ನೋಡಿ, ಈಗ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತೀನಿ. ನಾವು ಯಾವಾಗ ಕಡಲೆ ಹಿಟ್ಟು ಹಾಕ್ತೀವೋ ಆಗಲೇ ನಮಗೆ ಸಾಂಬಾರು ಒಳ್ಳೆ ಬಣ್ಣ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಾಣಿಸ್ತಿದೆ ಅಲ್ಲ. ಈಗ ಇದು ಇನ್ನೂ ಒಂದು ಕುದಿ ಬಂದಮೇಲೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು ನೋಡಲಿಕ್ಕೇ. ಒಳ್ಳೆ ಟೇಸ್ಟಿಯಾದ ಸಾಂಬಾರು, ನೀವು ಟ್ರೈ ಮಾಡಿ ಒಮ್ಮೆ. 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿ ನೀವು ಕೊತ್ತಂಬರಿಯನ್ನು ಸೇರಿಸ್ಕೋಬೇಕು. ನೋಡಿ, ಈಗಾಗಲೇ ಗೊತ್ತಾಗ್ತಿದೆಯಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಈ ಸಾಂಬಾರಿಗೆ ನಾನು ಒಗ್ಗರಣೆನ ಮೊದಲೇ ಕೊಟ್ಟಿದ್ದೆ, ನೀವು ಕೊನೆಯಲ್ಲಾದರೂ ಕೊಡ್ಬೋದು. ನೋಡಿ, ನಿಮ್ಗೊಂದೊಳ್ಳೆ ಟೇಸ್ಟು ಖಂಡಿತ ನಿಮಗೆ ಅನುಭವ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.